ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಫೈನಲಿ ಏನಾಗ್ತದ ಇಲ್ಲಿ? ಸಾಹಿತ್ಯಾಗ ಮತ್ತು ಕರ್ಣಂಗೆ ಇಬ್ರಿಗೂ ಕೂಡ ಸ್ವಯಂವರದ ಸತ್ಯ ಗೊತ್ತಾಗ್ತಾ ಇದೆಯಾ? ನಳಿನ ಸಿಕ್ಕಿಬಿದ್ರ, ಗ್ರೀಷ್ಮ ಸಿಕ್ಕಿಬಿದ್ರ, ವನಜ ಸಿಕ್ಕಿಬಿದ್ರ, ಏನಾಯಿತು? ಸತ್ಯದ ಸ್ಫೋಟ ಆಗದೆ ಹಾಗಿದ್ರೆ ಮುಂದೆ ಸಾಹಿತ್ಯ ತಗೊಳ್ಳೋ ಒಂದು ತಕ್ಕಂತಹ ಆ್ಯಕ್ಷನ್ ಏನು? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಗ್ರೀಷ್ಮ ಮತ್ತು ನಳಿನ, ವನಜ ಮೂವರು ಕೂಡ ಸೇರಿಕೊಂಡು ಸಾಹಿತ್ಯ ಬದುಕಲ್ಲಿ ಆಟ ಆಡ್ತಾರೆ. ಸಾಹಿತ್ಯ ಕಾಲೇಜ್ಗೆ ಹೋಗಬಾರ್ದು ಅಂತ ಸ್ವಯಂವರ ಅದು ಇದು ಸಾಕಷ್ಟು ರೀತಿಯಲ್ಲಿ ತೊಂದರೆ ಕೊಡ್ತಾರೆ. ಆದರೆ ಅವ್ರು ಅನ್ಕೊಂಡಂಗೆ ಯಾವುದೂ ಆಗೋದಿಲ್ಲ. ಕಾರಣ ಇರಬೇಕಿದ್ರೆ ಸಾಹಿತ್ಯನ ಮುಟ್ಟಕ್ಕೂ ಕೂಡ ಯಾರಿಗೂ ಆಗಲ್ಲ. ಕಾರಣ ಹೋಗಿದ್ದೆ ಆಗದನ್ನೆಲ್ಲ ಸರಿಪಡಿಸಿ ಅವ್ರನ್ನ ರೆಸ್ಟ್ರಿಕೇಟ್ ಮಾಡಿಸಿ ಸಾಹಿತ್ಯಗೆ ನ್ಯಾಯ ಕೊಡಿಸ್ತಾರೆ. ಕಾಲೇಜು ಅಂದರೆ ಭಯ ಬೀಳ್ತದಂಥ ಸಾಹಿತ್ಯಗೆ ಧೈರ್ಯ ತುಂಬ್ತಾರೆ. ಇದ್ರ ಜೊತೆಗೆ ಅವರ ಮಾಡಿದ್ದ ಪ್ಲ್ಯಾನ್ ಫ್ಲಾಪ್ ಆಗುತ್ತೆ. ಕಾರಣ ಸಾಹಿತ್ಯ ಮತ್ತಷ್ಟು ಹತ್ರ ಆಗ್ತಾರೆ. ವನಜ್ ಅವ್ರಿಗೆ ಅವರ ಮಗಳು ಸಿಂಚುನ ಕರ್ಣಂಗೆ ಕೊಡಬೇಕು ಅನ್ನೋ ಆಸೆ. ಜೊತೆಗೆ ಸಿಂಚು ಕೂಡ ಕರ್ಣನ ಪ್ರೀತಿ ಮಾಡ್ತಿದ್ದಾಳೆ. ಆದರೆ ಇಲ್ಲಿ ಕರ್ಣ ಮತ್ತೆ ಸಾಹಿತ್ಯ ಕ್ಲೋಸ್ ಆಗ್ತಿರೋದು ವನಜ್ ಅವ್ರಿಗೆ ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ. ಅದರ ನಡುವೆ ಗಣಪತಿ ಹಬ್ಬ, ಗಣಪತಿಯ ಹಬ್ಬಕ್ಕೆ ಇಲ್ಲಿ ಸಾಹಿತ್ಯ ಮನೆಯವ್ರನ್ನ ಇನ್ವೈಟ್ ಮಾಡಿದ್ದೆ. ಸಾಹಿತ್ಯ ತಾತ, ಸುಪ್ರೀತ್, ಗ್ರೀಷ್ಮ ಎಲ್ಲರೂ ಕೂಡ ಕರ್ಣನ ಮನೆಗೆ ಬರ್ತಾರೆ. ಅಲ್ಲಿ ಸಾಹಿತ್ಯ ಪ್ರೀತಿಗೆ, ಸಾಹಿತ್ಯ ಬ್ಯೂಟಿಗೆ, ಸಾಹಿತ್ಯ ಮುಂಗುರುಳಿಗೆ, ಸಾಹಿತ್ಯ ಪ್ರತಿ ಮಾತಿಗೆ, ಪ್ರತಿ ನಗುವಿಗೆ ಕರ್ಣ ಮಾರಿ ಹೋಗಿದ್ದಾರೆ. ಅದು ವನಜ್ ಅವ್ರಿಗೆ ಗೊತ್ತಾಗ್ಬಿಡತ್ತೆ. ತಕ್ಷಣನೇ ಕೆಂಡ ಆಗ್ಬಿಡ್ತಾರೆ. ಯಾರಿಗೇನೋ ಬರೋಕ್ ಹೇಳಿದ್ದು ಅಂತ ಕರ್ಣ ಅನ್ನೋದು ಗೊತ್ತಾಗ್ತದಾಗೆ ಏನು ಹೇಳಬೇಕು ಈ ಕರ್ಣಂಗೆ? ಮನೆಯವ್ರು ಯಾರು, ಬೇರೆಯವ್ರು ಯಾರು ಅಂತ ಗೊತ್ತಾಗೋದಿಲ್ವಾ? ಈ ಸಾಹಿತ್ಯನೇ ಹೀಗೆ ಎಲ್ಲರನ್ನೂ ಕೂಡ ಒಳ್ಳೆ ರೀತಿ ಬುಟ್ಟಿಗೆ ಹಾಕೋತಿದ್ದಾಳೆ. ಕರ್ಣನ್ನು ಹಾಗೆ ಬುಟ್ಟಿಗೆ ಹಾಕೋತಿದ್ದಾಳೆ. ಹೀಗೆ ಆದರೆ ಖಂಡಿತ ಎಲ್ಲ ಕೂಡ ಉಲ್ಟಾ ಹೊಡೆಯತ್ತೆ ಅಂತ ವನಜ್ ಅವ್ರು ಅನ್ಕೋತಿದ್ದಾರೆ. ಇಲ್ಲಿ ಕರ್ಣ ತನ್ನ ಪ್ರೀತಿನ ಹೇಳ್ಕೊಂಡಿಲ್ಲ, ಇನ್ನೂ ಕೂಡ ಕರ್ಣಂಗೆ ಗೊತ್ತಾಗ್ತಿಲ್ಲ. ಆದರೂ ಕೂಡ ಕರ್ಣ ಲವ್ವಲ್ಲಿ ಬಿದ್ದಿದ್ದಾನೆ ಅಂತ ಹೇಳ್ಬಹುದು. ಈ ಕಡೆ ಸಾಹಿತ್ಯಗೆ ಆ ಗಣಪತಿ ಹಬ್ಬದಲ್ಲಿ ಒಂದು ದೊಡ್ಡ ಸತ್ಯ ಗೊತ್ತಾಗುತ್ತೆ. ಕರ್ಣನ ಅಮ್ಮ ಅರುಂಧತಿ ಅಲ್ಲ, ಸಾಕು ತಾಯಿ ಅರುಂಧತಿ ಕರ್ಣನ ಅಮ್ಮ ಅನುರಾಧ ಅಂತಕ್ಕಂಥವ್ರು. ಆದರೆ ಕರ್ಣಂಗೂ ಅಮ್ಮಂಗೂ ಆಗೋದಿಲ್ಲ ಅನ್ನೋ ಸತ್ಯ. ಆದರೆ ಒಂದು ಮಲತಾಯಿಯಾಗಿ ತನ್ನ ಮಗನ ಎಷ್ಟು ಪ್ರೀತಿ ಮಾಡ್ತಾಳೆ ಅನ್ನೋ ಒಂದು ಪ್ರೀ ಭಾವನೆ ಕೂಡ ಸಾಹಿತ್ಯ ಫ್ಯಾಮಿಲಿಗೆ ಬಂದ. ಅದನ್ನೇ ಮನೇಲೂ ಕೂಡ ಮಾತನಾಡ್ಕೋತಾರೆ. ಸ್ವಂತ ಅಮ್ಮನೇ ಬಿಟ್ಟು ಹೋಗಿದ್ದಾರೆ ಅಂಥದ್ರಲ್ಲಿ ಸ್ವಂತ ಅಮ್ಮನಿಗಿಂತ ಹೆಚ್ಚಾಗಿ ನೋಡ್ಕೋತಿದ್ದಾರೆ ಅರುಂಧತಿ ಅವರು. ಎಂಥ ಒಂದು ಬಾಂಧವ್ಯ ನೋಡೋದಕ್ಕೇನೆ ತುಂಬ ಖುಷಿ ಆಗತ್ತೆ ಅಂತ ಸಾಹಿತ್ಯ ಹೇಳ್ತಿದ್ದಾಳೆ. ಇದೇ ವಿಷಯನ ಅನುರಾಧ ಟೀಚರ್ ಹತ್ರ ಕೂಡ ಸಾಹಿತ್ಯ ಹೇಳ್ತಾಳೆ. ಬಟ್ ಅನುರಾಧ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತು ಅರುಂಧತಿ ಏನು ಎಂತು ಅಂತ. ನಿಜವಾಗ್ಲೂ ಗೊತ್ತಿರೋದು ಅರುಂಧತಿ ಮುಖವಾಡ ಅನುರಾಧ ಟೀಚರ್ಗೆ ಮಾತ್ರನೇ. ಇಲ್ಲಿ ರಾಜೇಂದ್ರ ಪ್ರಸಾದ್ ಕರ್ಣ ಪಾಪ ಮಜ್ಜಿ ಹೇಗಿದ್ದಾರೆ ಅಂತ ಗೊತ್ತಾಗ್ತಿದ್ದಾಗೆ ಸಾಹಿತ್ಯಗೆ ಒಂದು ಸಣ್ಣ ಅನುಮಾನ ಬರುತ್ತೆ.
ಟೀಚರ್ಗೆ ಪಾಪಮಜ್ಜಿ ಬಗ್ಗೆ ಅವ್ರ ಮನೆಯವರೆಲ್ಲರ ಬಗ್ಗೆ ಹೇಗೆ ಗೊತ್ತು ಅಂತ. ಅದಕ್ಕೆ ಅವರು ಹೇಳೋದು ಒಂದು ಸ್ಟಾರ್ ಬಿಸ್ನೆಸ್ ಮ್ಯಾನ್, ಅವರು ತುಂಬ ಇಂಟರ್ವ್ಯೂನಲ್ಲಿ ಪಾಪಮಜ್ಜಿ ಬಗ್ಗೆ ಹೇಳ್ಕೊಂಡಿದ್ರು ಅಂತ ಹೇಳಿ ತಪ್ಪಿಸ್ಕೋತಾರೆ. ಆದರೂ ಕೂಡ ಸಾಹಿತ್ಯ ತಲೆಯಲ್ಲಿ ಏನೋ ಗಿರ್ರಂತ ಓಡ್ತದ. ಇದರ ನಡುವೆ ಸಾಹಿತ್ಯ ತಂಗಿ ಗ್ರೀಷ್ಮಾಗೆ ಲವ್ ಮಾಡು ಲವ್ ಮಾಡು ಅಂತ ಹುಡುಗ ದುಂಬಾಲ್ ಬಿದ್ದಿದ್ದಾನೆ. ಯಾರ ಸಹಾಯನ ತಗೊಂಡು ಸಾಹಿತ್ಯಗೆ ತೊಂದರೆ ಕೊಡೋಕೆ ನೋಡಿದ್ಲು ಗ್ರೀಷ್ಮ, ಅದೇ ಹುಡುಗ ದುಂಬಾಲ್ ಬಿದ್ದಿದ್ದಾನೆ. ಈ ಕಡೆ ಫೋನಲ್ಲೂ ಕೂಡ ಧಮಕಿ ಆಗ್ತಿದ್ದಾನೆ, ಮನೆಗೂ ಬಂದಿದ್ದಾನೆ. ಇದನ್ನೆಲ್ಲ ನೋಡಿದ್ದೆ ಸಾಹಿತ್ಯ ಅವನನ್ನ ಹಿಡಿದು ಬುದ್ಧಿ ಹೇಳಬೇಕು ಅಷ್ಟರಲ್ಲಿ ಎಸ್ಕೇಪ್ ಆಗ್ತಾನೆ. ಹಾಗಾಗಿ ಅವನ ಅಡ್ರೆಸ್ ತಗೊಂಡ್ ಬಾ ಅಂತ ಸುಪ್ರೀತ್ಗೆ ಹೇಳಿರ್ತಾಳೆ. ಹಾಗಾಗಿ ಸುಪ್ರೀತ್ ಕೂಡ ಅಡ್ರೆಸ್ ತಗೊಂಡ್ ಬರ್ತಿದ್ದಾಗೆ ಸಾಹಿತ್ಯ ಅವನ ಮನೆಗೆ ಹೋಗ್ತಾಳೆ. ಮನೆಗೆ ಹೋಗಿದ್ದೆ ಅವಳಿಗೆ ಸ್ವಯಂವರದ ಎಲ್ಲ ವಿಷಯ ಗೊತ್ತಾಗುತ್ತೆ. ಅವಳು ತುಂಬಾನೇ ಅದರಿಂದ ನೋವು ಪಟ್ಟಿದ್ಲು. ಆದರೆ ಅವಳಿಗೆ ಈಗ ಒಂದು ಬಿಗ್ ಶಾಕ್ ಆಗಿದೆ ಸಾಹಿತ್ಯಗೆ. ಒಂದು ದೊಡ್ಡ ಸತ್ಯದ ಸ್ಫೋಟ ಆಗೋದ್ರಲ್ಲಿದೆ ಅವಳ ಮುಂದೆ. ಗ್ರೀಷ್ಮಾಗೆ ಯಾಕೆ ತೊಂದರೆ ಕೊಡ್ತಿದ್ಯಾ? ನನ್ನ ತಂಗಿ ಅಷ್ಟು ಖಚಿತವಾಗಿ ಹೇಳಿದ್ಲಲ್ವ ನಿನ್ನನ್ನು ಪ್ರೀತಿ ಮಾಡ್ತಿಲ್ಲ, ನನಗೆ ತೊಂದರೆ ಕೊಡಬೇಡ ಅಂತ. ಅಂದಮೇಲೆ ನೀನು ಯಾಕೆ ಅವಳಿಗೆ ತೊಂದರೆ ಕೊಡ್ತಿದ್ಯಾ ಅಂತ. ನಾನು ಅವಳನ್ನ ಪ್ರೀತಿ ಮಾಡ್ತಿದ್ದೆ, ಅದಕ್ಕೆ ಅವಳು ಹೇಳಿದ್ದನ್ನೆಲ್ಲ ಮಾಡಿದೆ, ಏನೇನು ಮಾಡಿದ್ದೀನಿ ಅಂತ ಗೊತ್ತಾ? ಇವಾಗ ಪ್ರೀತಿ ಮಾಡ್ತಿಲ್ಲ ಅಂದರೆ ಸುಮ್ಮನೆ ಇರೋಕ್ಕಾಗತ್ತಾ ಅಂತ ಆ ಹುಡುಗ ಕೇಳ್ತಿದ್ರೆ ಏನು ಹೇಳ್ತಿದ್ಯಾ ನೀನು, ನೀನೇನು ಮಾಡಿದ್ಯಾ ಅಂಥದ್ದು ಅಂದಾಗ ಏನು ಮಾಡಿದ್ದೀನಿ ಅಂತ ಕೇಳ್ತಿದ್ರ? ನಿಮಗೆ ಕಾಲೇಜಲ್ಲಿ ಅವಮಾನ ಆಗಿ ಸ್ವಯಂವರ ಎಲ್ಲ ನಡೀತಲ್ವ, ಅದಕ್ಕೆಲ್ಲ ಯಾರು ಕಾರಣ ಅನ್ಕೊಂಡಿದ್ರ? ಪ್ರಿನ್ಸಿಪಲ್ ಮೇಲೆ ಇಂಕ್ ಹಾಕಿದ್ಯಾರು ಅನ್ಕೊಂಡಿದ್ರ? ಎಲ್ಲ ಹಾಕ್ಸಿದ್ದು ಅವಳೇನೆ. ನೀವು ಕಾಲೇಜಿಗೆ ಬರಬಾರ್ದು ಅಂತ ಇಷ್ಟೆಲ್ಲ ಮಾಡಿದ್ಲು ಅಂತ ಗೊತ್ತಾಗ್ತಿದ್ದಾಗೆ ಸಾಹಿತ್ಯ ಅವನ ಕೆನ್ನೆಗೆ ಬಾರಿಸ್ತಾರೆ, ಯಾವುದೇ ಕಾರಣಕ್ಕೂ ನಿನ್ನ ಮಾತನ್ನ ನಂಬೋದಿಲ್ಲ ಅಂತ. ಆದರೆ ಗ್ರೀಷ್ಮಾಗೆ ಕಾಲ್ ಮಾಡಿ ಸ್ಪೀಕರ್ ಆನ್ ಮಾಡಿ ಮಾತಾಡಿದಾಗ ಆಕೆ ಬಾಯಿಂದಲೇ ಎಲ್ಲ ಸತ್ಯ ಕೂಡ ಬೀಳುತ್ತೆ. ಅದನ್ನು ಕೇಳಿಸ್ಕೊಂಡ ಸಾಹಿತ್ಯ ಶಾಕ್ ಆಗ್ತಾಳೆ. ನನ್ನ ತಂಗಿ, ನಾನು ಆಡಿಸಿ ಬೆಳೆಸಿದ ತಂಗಿ ನನ್ನ ಬೆನ್ನಿಂದೆಗೆ ಚೂರಿ ಹಾಕ್ಬಿಟ್ಲಾ ಅಂತ ರೆಬಲ್ ಆಗಿ ಮನೆಗೆ ಬರ್ತಾ ಇದ್ದಾರೆ. ನಳಿನವ್ರು ಕೂಡ ಮನೆಗೆ ಬಂದಿದ್ದಾರೆ. ನಳಿನವ್ರು ಮನೆಗೆ ಬರ್ತಿದ್ದಾಗೆ ಬಿಗ್ ಶಾಕ್ ಆದಿದೆ. ಅತ್ತ ಕಡೆ ಕರ್ಣ ಮಲಗಿರೋ ಕಡೆನೆ ಬ್ಲ್ಯಾಕ್ ರೋಸ್ ಬಂದು ಭೇಟಿ ಆಗಿದ್ದಾನೆ. ಬಟ್ ಕರ್ಣಂಗೆ ಗೊತ್ತಿಲ್ಲ ಹಣೆ ಮೇಲೆ ಇದು ನನ್ನ ನಿನ್ನ ಮೊದಲ ಭೇಟಿ ಅಂತ ಬರ್ತದೆ. ಆ ಬ್ಲ್ಯಾಕ್ ರೋಸ್ ಯಾರು? ಖಂಡಿತ ಅವನನ್ನ ಹುಡುಕ್ಲೇಬೇಕು ಅಂತ ಹೇಳಿ ಇಲ್ಲಿ ಕರ್ಣ ತಮ್ಮ ಎಲ್ಲರೂ ಕೂಡ ಡಿಸೈಡ್ ಮಾಡಿಕೊಂಡು ಹುಡುಕ್ತಾ ಇದ್ರೆ ಇಲ್ಲಿ ಸಿಂಚು ಮೇಲೆ ಸ್ವಲ್ಪ ಅನುಮಾನ ಬರುತ್ತೆ. ಯಾಕಂದ್ರೆ ಸಿಂಚುನೇ ಪ್ರತಿ ಬಾರಿ ತೋರಿಸ್ತಾರೆ. ಹಾಗಿದ್ರೆ ಬ್ಲ್ಯಾಕ್ ರೋಸ್ ಯಾರು ಅನ್ನೋ ಪ್ರಶ್ನೆಗೆ ಉತ್ತರ ಏನಾಗಿದೆ? ಸಿಂಚುನ ರಾಜೇಂದ್ರ ಪ್ರಸಾದ್ ಕೂಡ ಇರೋ ಚಾನ್ಸಸ್ ಇದೆ, ಅರುಂಧತಿ ಅವರು ಕೂಡ ಮಾಡಿಸ್ತಿರ್ಬಹುದು. ಹಾಗಿದ್ರೆ ಈ ಮೂವರಲ್ಲಿ ಯಾರು? ಮೂವರು ಕೂಡ ಅಲ್ಲದೆ ರಿಷಿ ಏನಾದರೂ ಮಾಡ್ತದಾನ? ಕರ್ಣನ್ನ ನೇರ ನೇರವಾಗಿ ಹೋರಾಟ ಮಾಡೋಕ ಆಗೋದಿಲ್ಲ. ಅದಕ್ಕೆ ಈ ರೀತಿ ಮೈಂಡ್ ಗೇಮ್ನ ಮಾಡೋದ್ರ ಮುಖಾಂತರ ಅವನ ಮನಸ್ಸಲ್ಲಿ ಬದುಕಲ್ಲಿ ಪ್ರತಿ ಕ್ಷಣದಲ್ಲೂ ಕೂಡ ಕಾಟ ಕೊಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದ ರಿಷಿನೇ ಇಂಥ ಕೆಲಸ ಮಾಡ್ತಿರೋ ಚಾನ್ಸಸ್ ಕೂಡ ಇದೆ.
ಆದರೆ ಸಿ ಸಿ ಟಿ ವಿ ಎಲ್ಲವನ್ನೂ ಕೂಡ ಚೆಕ್ ಮಾಡ್ತಿದ್ದಾಗೆ ಥಮ್ಸ್ ಅಪ್ ಡೌನ್ನ ತೋರಿಸ್ತಾರೆ. ಇದರಿಂದಾಗಿ ಕರ್ಣ ತಲೆ ಕೆಟ್ಟು ಹೋಗುತ್ತೆ. ಎಲ್ರನ್ನೂ ಕರೆದು ಮೀಟಿಂಗ್ ಮಾಡ್ತಿದ್ರೆ ಆ ಕಡೆ ಸಾಹಿತ್ಯ ಮನೆಗೆ ಹೋದವಳೆ ಗ್ರೀಷ್ಮ ಕೆನ್ನೆಗೆ ಬಾರಿಸ್ತಾಳೆ. ಏನಾಗ್ತದೆ ಅಂದಾಗ, ಸ್ವಂತ ಅಕ್ಕಂಗೆ ಸ್ವಯಂವರ ಮಾಡಿಸಿ ಕಾಲೇಜಿಂದ ಓಡಿಸ್ತೀಯ, ನೀನು ಏನೇನು ಮಾಡಿದ್ಯಾ ಅಂತ ಎಲ್ಲ ಕೂಡ ನನಗೆ ಗೊತ್ತಾಗಿದೆ ಅಂತ ಹೇಳಿ ರಪ್ಪ ರಪ್ಪ ಅಂತ ಬಾರಿಸ್ತಾ ಇದ್ರೆ ನಳಿನ ಅವ್ರಿಗೆ ನನಗೇ ಬಾರಿಸ್ತಿದ್ದಾಳೇನೋ ಅನ್ನೋಷ್ಟ್ರ ಮಟ್ಟಿಗೆ ಚುರುಕು ಮುಟ್ತದೆ. ಅಕ್ಕ ಕ್ಷಮಿಸ್ಬಿಡು ಅಕ್ಕ ಅಂತ ಹೇಳ್ತಿದ್ದಾರೆ. ಫೈನಲಿ ಅಮ್ಮ ಲಾಕ್ ಆದ್ರ ಇಲ್ಲ ತಂಗಿ ಲಾಕ್ ಆದ್ರು? ತಂಗಿ ಅಮ್ಮನ ಹೆಸರು ಹೇಳೋದಿಲ್ಲ ಅನ್ನೋ ಆಶ್ಚರ್ಯ ಕೂಡ ಇಲ್ಲ. ಅಮ್ಮನೂ ಕೂಡ ಸಿಕ್ಸ್ ಹಾಕಿಸ್ಬೋದು. ಇದರಿಂದ ಇರೋದು ವನಜ ಅನ್ನೋ ಸತ್ಯ ಕೂಡ ಆಚೆ ಬರ್ಬೋದು. ಇವತ್ತು ಸಾಹಿತ್ಯ ಹಾಗೆ ಗ್ರೀಷ್ಮ ಮಾಡಿದ್ದು ಅಂತ ಗೊತ್ತಾಗಿದೆ. ಅದನ್ನ ಯಾಕೆ ಮಾಡಿದ್ಲು ಅನ್ನೋ ವಿಷಯನ ಕೆತ್ಕೋಕೆ ಕಾರಣನೇ ಬೇಕಾಗತ್ತೆ. ಹಾಗಿದ್ರೆ ಕರ್ಣಂಗೂ ಕೂಡ ಈ ವಿಷಯ ಗೊತ್ತಾಗ್ತಿದ್ದಾಗೆ ಆತ ಮಾಡೋದೇನು? ಆ ಬ್ಲ್ಯಾಕ್ ರೋಸ್ ಕತೆ ಏನು, ಏನಾಗ್ತದ? ಜೊತೆಗೆ ಈ ಕಡೆ ಅರುಂಧತಿಯವರು ನಿಜವಾಗ್ಲೂ ಕೂಡ ಕರ್ಣನ ಅಷ್ಟು ಪ್ರೀತಿ ಮಾಡ್ತಾರ ತನ್ನ ಮಗನಿಗಿಂತ ಹೆಚ್ಚಾಗಿ? ಆದರೆ ಖಂಡಿತ ಇಲ್ಲ. ಇಲ್ಲಿ ಒಂದು ಟ್ವಿಸ್ಟ್ ಕಾದಿದೆ. ಮೇಲ್ನೋಟಕ್ಕೆ ಒಳ್ಳೆಯವ್ರ ಥರ ಇರುವ ಅರುಂಧತಿಯ ಹಿಂದೆ ಒಂದು ಕೆಟ್ಟ ಮುಖವಾಡ ಇದೆ. ಅವತ್ತು ಅರುಂಧತಿ ಅವರು ಅನುರಾಧ ಅವ್ರ ಹತ್ರ ಮಾತಾಡ್ತಿದ್ದಾಗೆ ಅನುರಾಧ ಟೀಚರ್ಗೆ ಗೊತ್ತಾಗೋಯ್ತು ಈಕೆ ಅರುಂಧತಿ ಅಂತ. ಬೆಚ್ಚಿ ಬಿದ್ದರೂ ಕೂಡ ಅದೇ ಹೇಳ್ತದೆ, ಇಲ್ಲಿ ಅನುರಾಧ ಅವರು ತಮ್ಮ ಮಗನ ಬದುಕಿಂದ, ತಮ್ಮ ಗಂಡನಿಂದ ಇವತ್ತು ದೂರ ಇದ್ದಾರೆ ಅಂದ್ರೆ ಅದು ಎಲ್ಲದಕ್ಕೂ ಕೂಡ ಕಾರಣ ಅರುಂಧತಿ ಅಂತಕ್ಕಂಥದ್ದು. ಹಾಗಿದ್ರೆ ಇನ್ನು ಎಷ್ಟು ದಿನ ತಗೊಳುತ್ತೆ ಬ್ಲ್ಯಾಕ್ ರೋಸ್ ಹಾಗೆ ಅರುಂಧತಿಯ ಮುಖವಾಡದ ಕತೆ? ಇದ್ರ ನಡುವೆ ಕರ್ಣಂಗೇನಾದ್ರೂ ಸಾಹಿತ್ಯಗೆ ತೊಂದರೆ ಕೊಟ್ಟಿದ್ದು ವನುಜ ಗ್ಯಾಂಗ್ ಅನ್ನೋ ಸತ್ಯ ಗೊತ್ತಾದ್ರೆ ಏನು ಅನಾಹುತ ಆಗ್ಬೋದು ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಜುಪಿ.